ಶಸ್ತ್ರಚಿಕಿತ್ಸೆ ವೈಫಲ್ಯ, ಮೂವರು ಮಹಿಳೆಯರ ಸಾವು ಕೇಸ್, ಇಬ್ಬರು ವೈದ್ಯರು ಹಾಗೂ ಓರ್ವ ಸಿಬ್ಬಂದಿ ಅಮಾನತು. ಇದು Zee Kannada news big impact. ಕುತೂಹಲದ ಘಟ್ಟಕ್ಕೆ ತಲುಪಿದ ರಾಜ್ಯಸಭೆ ಎಲೆಕ್ಷನ್. ಮೂರು ಪಕ್ಷಗಳಲ್ಲೂ ನಂಬರ್ ಗೇಮ್ ಲೆಕ್ಕಾಚಾರ ಜೋರು. ಸಂಜೆ 4ರ ಬಳಿಕ ಮತಗಳ ಎಣಿಕೆ, ಸಂಜೆಯೇ ರಿಸಲ್ಟ್. ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಅಡ್ಡ ಮತದಾನ. ಬಿಜೆಪಿ ಯುವ ಮೋರ್ಚಾದಿಂದ ಎಸ್ಟಿಎಸ್ ಮನೆ ಮುತ್ತಿಗೆಗೆ ಯತ್ನ. ಶಿವರಾಮ್ ಹೆಬ್ಬಾರಿಂದಲೂ ಬಿಜೆಪಿಗೆ ಶಾಕ್ ಸಾಧ್ಯತೆ. ಅಸ್ಸಾಂನಿಂದ ಖಾಲಿ ಬರ್ತಾರೆ, ಬಾಚ್ಕೊಂಡು ಹೋಗ್ತಾರೆ. 250 ಸಿಸಿಟಿವಿ ಪರಿಶೀಲಿಸಿದ್ರೂ ಸಿಕ್ಕಿರ್ಲಿಲ್ಲ ಕಳ್ಳನ ಸುಳಿವು. ಕೆಜಿಗಟ್ಟಲೆ ಚಿನ್ನ ಕದ್ದ ಆಸಾಮಿ ಸಿಕ್ಕಿ ಬಿದ್ದಿದ್ದೇ ರೋಚಕ. ಡಬ್ಲ್ಯೂಪಿಎಲ್ನಲ್ಲಿಂದು ಗುಜರಾತ್ ಜೈಂಟ್ಸ್ ಜೊತೆ ಆರ್ಸಿಬಿ ಸೆಣಸಾಟ. ಎರಡನೇ ಗೆಲುವಿನ ನಿರೀಕ್ಷೆಯಲ್ಲಿ ಸ್ಮೃತಿ ಪಡೆ. ಆಶಾ, ರಿಚಾ ಘೋಷ್ ಮೇಲೆ ಭಾರೀ ನಿರೀಕ್ಷೆ.